ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಲೋಕಸಭಾ ಚುನಾವಣೆ ಹಿನ್ನೆಲೆಯಿಂದ ಪಕ್ಷೇತರ ಅಭ್ಯರ್ಥಿಗಳಾದ ಜಿ.ಬಿ. ವಿನಯಕುಮಾರ್ ಅವರ ಪರವಾಗಿ ಜಗಳೂರು ತಾಲೂಕಿನ ಕೆಚ್ಚನಹಳ್ಳಿ ಗ್ರಾಮ ಪಂಚಾಯಿತಿ, ಹೊಸಕೆರೆ ಪಂಚಾಯತಿ, ಕ್ಯಾಸನಹಳ್ಳಿ ಪಂಚಾಯತಿ, ಹನುಮಂತಾಪುರ ಪಂಚಾಯತಿ ಪಕ್ಷೇತರ ಅಭ್ಯರ್ಥಿಗಳಾದ ಜಿ.ಬಿ. ವಿನಯಕುಮಾರ್ ಪರವಾಗಿ ಅಬ್ಬರದ ಪ್ರಚಾರ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಜಿ.ಬಿ. ವಿನಯಕುಮಾರ್ ಅಭಿಮಾನಿ ಬಳಗದ ಮುಖಂಡರಾದ ಮರಿನಹಳ್ಳಿ ನಾಗರಾಜ್, ಪ್ರಸನ್ನಕುಮಾರ್ ತಿಮ್ಲಾಪುರ, ದೊನ್ನಳ್ಳಿ ಗ್ರಾಮ ಪಂಚಾಯತಿ ಮೆಂಬರಾದ ಹೊನ್ಮರಡಿ ಜಯಣ್ಣ, ಕುಮಾರಣ್ಣ, ಅಖಂಡ ಕರ್ನಾಟಕದ ರೈತ ಸಂಘದ ಯುವ ರಾಜ್ಯಾಧ್ಯಕ್ಷರಾದ ಎಂ ರೆಡ್ಡಿ, ರವಿ ಉಚ್ಚಂಗಿಪುರ ಇತರರು ಉಪಸ್ಥಿತರಿದ್ದರು. ಜಿ.ಬಿ. ವಿನಯಕುಮಾರ್ ಅಭಿಮಾನಿ ಬಳಗದ ಮುಖಂಡರಾದ ಪ್ರಸನ್ನಕುಮಾರ್ ಮತಯಾಚನೆ ಉದ್ದೇಶಿಸಿ ಮಾತನಾಡಿದರು.
ಇಂದ ನಡೀತಕ್ಕಂಥ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಳಗೋಟೆಯಲ್ಲಿ ಸಿಲಿಂಡರ್ ಗುರುತಾಗಿರ್ತಕ್ಕಂಥ ಕ್ರಮ ಸಂಖ್ಯೆ 28 ಜಿ.ಬಿ. ವಿನಯ್ ಕುಮಾರ್ ಅವರಿಗೆ ಮತ ಹಾಕುವುದರ ಮೂಲಕ ಈ ಗ್ರಾಮದಲ್ಲಿ ಹೆಚ್ಚಿನ ಅಂತರವನ್ನು ನೀಡಬೇಕೆನ್ನುವಂತ ಮಾತನ್ನ ನಾನು ಜನತೆಗೆ ಹೇಳಿಕ್ ಬಯಸ್ತೀನಿ. ನಾವೆಲ್ಲರೂ ಕೂಡ ಪ್ರಜ್ಞಾವಂತರಿದ್ದೀವಿ. ಹಾಗಾಗಿ ದಯಮಾಡಿ ಈ ಸಲ ಒಬ್ಬ ಸಾಮಾನ್ಯ ವ್ಯಕ್ತಿ ಅಹಿಂದ ನಾಯಕನ ಆಯ್ಕೆ ಮಾಡ್ತಕ್ಕಂಥ ಶಕ್ತಿ ನಮ್ಮಲ್ಲಿದೆ. ಹಾಗಾಗಿ ಪ್ರಜಾಪ್ರಭುತ್ವದಲ್ಲಿ ಮತದಾನ ಎನ್ನುವಂಥದ್ದು ಬಹಳ ಪವಿತ್ರವಾದಂಥದ್ದು. ನಾವು ಒಂದು ದಿನ ಆಗ್ತಕ್ಕಂಥ ಒಂದು ಮತ ಎನ್ನುವಂಥದ್ದು 5 ವರ್ಷಗಳ ಕಾಲ ಅಧಿಕಾರವನ್ನು ಕೊಡ್ತಕ್ಕಂಥದ್ದು. 1825 ದಿನಗಳ ಕಾಲ ನಮ್ಮ ಸೇವೆಗೆ ನಮಗಾಗಿ ಇರ್ತಕ್ಕಂಥ ನಾಯಕನ ನಾವು ಆಯ್ಕೆ ಮಾಡಿ ಕಳಿಸಿದ್ರೆ 1825 ದಿನಗಳು ನಮಗೆ ದುಡಿತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಜಿ.ಬಿ. ವಿನಯ್ ಕುಮಾರ್.